5 ತಿಂಗಳು ಮಗುನ ಒಳಗಡೆ ತೆಗೆಸಿದ್ರೆ.
ಬಂಗಾರ ಬಂಗಾರ ಬಿಡ.
Welcome back to my another video. ಇವತ್ತು ನಾನು ನಮ್ಮ ಫ್ಯಾಮಿಲಿ ಜೊತೆ ತುಂಬ ದಿನಗಳಾದಮೇಲೆ ಒಂದು ಟ್ರಿಪ್ ಹೋಗ್ತಾ ಇದ್ದೀವಿ. ಅದು ಎಲ್ಲಿಗೆ ಅಂದರೆ ನಮ್ಮ ಮೈಸೂರು ಜಿಲ್ಲೆ KR ನಗರದ ಹತ್ರ ಒಂದು ಪ್ರಸಿದ್ಧವಾಗಿರೋ ಐತಿಹಾಸಿಕ ಇತಿಹಾಸವನ್ನು ಹೊಂದಿರೋ ಒಂದು ದೇವಾಲಯ ಇದೆ. ಅಲ್ಲಿಗೆ ನಾವೆಲ್ಲರೂ ಹೋಗ್ತಾ ಇದ್ದೀವಿ. ಆ ಊರಿನ ಹೆಸರು Dornahalli ಅಂತ. ಈ Dornahalli ಊರಲ್ಲಿ ಸಂತ ಅಂತೋಣಿಯವರ ಒಂದು ಪವಿತ್ರವಾದ ದೇವಸ್ಥಾನ ಇದೆ. ಸೊ ಇವತ್ತು ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಈ ಚರ್ಚ್ಗೆ ಹೋಗೋಕ್ಕೆ ನಮ್ಮ ಸಕಲೇಶ್ಪುರದಿಂದ ಒಂದು 118ರಿಂದ 120 ಕಿಲೋಮೀಟ್ರ್ ಆಗುತ್ತೆ. ಅದೇ ನಾವು ಮೈಸೂರಿಂದ ಹೋಗ್ತೀವಿ ಅಂದರೆ ಕೇವಲ ಒಂದು 30ರಿಂದ 35 ಕಿಲೋಮೀಟ್ರ್ ಆಗುತ್ತೆ. ನಮ್ಮ ಅಣ್ಣನ ಪಾಪುವಿನ ಒಂದು ಹರಕೆ ಇತ್ತು, ಹಾಗಾಗಿ ನಾವು ಇವತ್ತು ಈ ಚರ್ಚಿಗೆ ಬಂದಿದ್ದೀವಿ. ಎಲ್ಲ ಆಲ್ಮೋಸ್ಟ್ ನಮ್ಮ ಕ್ರಿಶ್ಚಿಯನ್ ಫ್ಯಾಮಿಲಿಗಳಲ್ಲಿ ಪಾಪುವಿನ ಮೊದಲನೇ ಕೂದಲನ್ನು ಇದೇ ಚರ್ಚಿಗೆ ಅರ್ಪಣೆ ಮಾಡ್ತಾರೆ, ಇಲ್ಲೇ ಬಂದು ತೆಗೆಸ್ತಾರೆ. ಈ ಚರ್ಚು ಹರಕೆಗಳಿಗೂ ತುಂಬ ಫೇಮಸ್ ಆಗಿರೋದ್ರಿಂದ ಅವ್ರದ್ದೇನಾದ್ರು ಕೋರಿಕೆಗಳು ಏನಾದ್ರು ಇದ್ದರೆ ಇಲ್ಲಿ ಬಂದು ಹರಕೆನ ಕೊಟ್ಟು ಹೋಗ್ತಾರೆ. ಈ ಚರ್ಚ್ನ ಇತಿಹಾಸದ ಬಗ್ಗೆ ಹೇಳಬೇಕು ಅಂದರೆ, ಒಬ್ಬ ರೈತ ತನ್ನ ಹೊಲದಲ್ಲಿ ಕೆಲಸ ಮಾಡಬೇಕಾದ್ರೆ ಅವನಿಗೆ ಒಂದು ಮರದ ರೀತಿಯಲ್ಲಿರೋ ಒಂದು ವಿಗ್ರಹ ಸಿಗುತ್ತೆ, ಒಂದು ಮೂರ್ತಿಯ ವಿಗ್ರಹ ಸಿಗುತ್ತೆ. ಅದನ್ನ ನೋಡಿ ಅವನು ಇದು ಒಂಥರ ಚೆನ್ನಾಗಿದೆಯಲ್ಲ ಅಂತ ಅವನಿಗೇನು ಅಂತ ಗೊತ್ತಾಗ್ದಲೆ ಅವನು ಸೀದಾ ಇದನ್ನ ಮಕ್ಕಳಿಗೆ ಆಟ ಆಡಲಿಕ್ಕೆ ಆಗುತ್ತೆ ಅಂತೇಳಿ ಅದನ್ನ ತಗೊಂಡೋಗಿ ಅವನು ಮಕ್ಕಳಿಗೆ ಆಟ ಆಡಲಿಕ್ಕೆ ಕೊಡ್ತಾನೆ. ಬಟ್ ಅದೇ ದಿನ ರಾತ್ರಿ ಕನಸಿನಲ್ಲಿ ಅವನಿಗೆ ಒಬ್ಬರು ಸನ್ಯಾಸಿ ಕನಸಿನಲ್ಲಿ ಬಂದು, ಇದು ನನ್ನ ಮೂರ್ತಿ, ಇದನ್ನು ಒಳ್ಳೆಯ ರೀತಿ ಉಪಯೋಗಿಸಿಕೊಳ್ಳಬೇಕು, ಮಕ್ಕಳಿಗೆಲ್ಲ ಆಟ ಆಡಲಿಕ್ಕೆ ಕೊಡಬಾರ್ದು ಅಂತ ಹೇಳಿ ಹೇಳ್ತಾರೆ. ಮರುದಿನ ಅವನು ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅವನ ಪಾಡಿಗೆ ಅವನಿರ್ತಾನೆ ಕೆಲಸ ಮಾಡಿಕೊಂಡು. ಬಟ್ ಅವನಿಗೆ ಸುಮಾರು ಕಷ್ಟಗಳು ಎಲ್ಲ ಎದುರಾಗೋಕ್ಕೆ ಸ್ಟಾರ್ಟ್ ಆಗ್ತವೆ, ಏನೇನೋ ಕಷ್ಟಗಳು ಎಲ್ಲ ಬರೋದು. ಸೊ ಇದ್ರ ಬಗ್ಗೆ ಅವನಿಗೆ ತುಂಬ ಬೇಸರ ಆಗುತ್ತೆ. ಹಾಗೆ ಅವನು ಒಂದು ಅದೇ ಅವನು ಕನಸಿನಲ್ಲಿ ಕಂಡ ರೀತಿಯೇ ಒಬ್ಬ ವಸ್ತ್ರಧಾರಿಯಾಗಿ ಮೈಸೂರಿಗೆ ಹೋದಾಗ ಅವನು ಒಬ್ಬ ವ್ಯಕ್ತಿನ ನೋಡ್ತಾರೆ. ಅದನ್ನ ಅವರ ಹತ್ರ ತಗೊಂಡೋಗಿ ಕೊಟ್ಟು ಇದೆಲ್ಲ ನಡೆದಿದ್ದ ವಿಚಾರಗಳನ್ನೆಲ್ಲ ಅವ್ರ ಹತ್ರ ತಿಳಿಸ್ತಾರೆ. ಆ ಸನ್ಯಾಸಿ ವೇಷಧಾರಿಯಾಗಿದ್ದ ಫಾದರ್ ಅವರು ಅದನ್ನ ನೋಡಿ ಇದು ಸಂತ ಅಂತೋಣಿಯವರಾದ ಧರ್ಮ ಪ್ರಚಾರಕದ ಮೂರ್ತಿ ಅಂತ ಹೇಳಿ ಅವ್ರಿಗೆ ತಿಳಿಸಿ ಅಲ್ಲೇ ಆ Dornahalli ಎಂಬ ಊರಲ್ಲಿ ಚಿಕ್ಕದಾಗಿ ಒಂದು ದೇವಸ್ಥಾನವನ್ನು ಕಟ್ತಾರೆ. ಇಲ್ಲಿ ಬರುವ ಎಲ್ಲ ಭಕ್ತಾದಿಗಳು ಕೂಡ ಹೂವಿನ ಹಾರ ಅಥವಾ ಕ್ಯಾಂಡಲ್ ಹಚ್ಚುವುದರ ಮೂಲಕನೂ ಕೂಡ ತಮ್ಮ ಹರಕೆಗಳನ್ನ, ಬಯಕೆಗಳನ್ನ ಇಲ್ಲಿ ಸಲ್ಲಿಸ್ತಾರೆ. ಈ ದೇವಾಲಯದಲ್ಲಿ ತಮ್ಮ ಹರಕೆಗಳು, ಕೋರಿಕೆಗಳು ಏನೇ ಇದ್ದರೂ ಬೇಡ್ಕೊಂಡ್ರೆ ಅದು ನಮಗೆ ದೇವರು ನೀಡ್ತಾರೆ ಅನ್ನೋ ನಂಬಿಕೆ ಇಲ್ಲಿದೆ.
ಸಭೆಯು
ಸಾಧಾರಣ ಕಾಲದ 14ನೆಯ ಭಾನುವಾರವನ್ನಾಗಿ ಆಚರಿಸುತ್ತಾ ಇದೆ.
ಇದು ಧಾರ್ಮಿಕ ವಸ್ತುಗಳ ಮಾರಾಟ ಮಳಿಗೆ ಅಂತ ಇದು ಚರ್ಚ್ ಪಕ್ಕದಲ್ಲೇ ಇದೆ. ಇಲ್ಲಿ ನಮಗೆ ಬೇಕಾಗಿರೋ ಎಲ್ಲ ರೀತಿಯ ಧಾರ್ಮಿಕ ವಸ್ತುಗಳು ಇಲ್ಲೇ ಸಿಗುತ್ತೆ. ಅಕಸ್ಮಾತ್ ನಾವೇನಾದ್ರು ನಮ್ಮ ಹರಕೆಗಳು ಏನಾದ್ರು ಇದ್ದರೆ ಅಥವಾ ಪೂಜೆ ಕೊಡಬೇಕು ಅಂದರೆ ಇಲ್ಲೇ ಬಂದು ನಾವು ನಮ್ಮ ಹರಕೆ ಮತ್ತು ಪೂಜೆಗಳನ್ನ ಸಲ್ಲಿಸ್ಬೋದು. ಇದೆಲ್ಲ ಹರಕೆ ವಸ್ತುಗಳು. ಈ ಏನಾದರೂ ನಮ್ಮ ದೇಹದಲ್ಲಿ ಏನಾದ್ರು ಸಮಸ್ಯೆ ಇದ್ದರೆ ಇಲ್ಲಿರುವಂಥ ಒಂದು ಹರಕೆ ತಗೊಂಡು ನಾವು ದೇವರಿಗೆ ಅರ್ಪಿಸ್ಬೋದಾಗಿದೆ. ಪಾಪು ಕೂದಲು ತೆಗೆಸೋ ಹರಕೆ ಇರೋದ್ರಿಂದ ಈ ಥರ ಒಂದು ಟೋಕನ್ನ ನಾವು ಇಲ್ಲಿಂದ ತಗೋಬೇಕಾಗುತ್ತೆ.
Dornahalli ಮಹಾಸಂತ ಅಂತೋಣಿಯವರೇ, Dornahalli ಮಹಾಸಂತ ಅಂತೋಣಿಯವರೇ, Dornahalli ಮಹಾಸಂತ ಅಂತೋಣಿಯವರೇ.
ಕೆಲವು ಭಕ್ತಾದಿಗಳು ಅವರ ಹರಕೆನ ಈ ಥರ ಬನ್ನಾಗಲಿ ಅಥವಾ ಊಟ ಆಗಲಿ ಕೊಡೋದ್ರ ಮೂಲಕ ಅವರು ಅವರ ಹರಕೆನ ಈಡೇರಿಸ್ಕೋತಾರೆ.
ಜಾಂಬಳ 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 ಕಾಣುತ್ತೆ. ಜಾಂಬಳ ಜಾಂಬಳ.
ಪಾಪು ಹುಟ್ಟಿದಾಗ್ಲಿಂದ ಇದೇ ಮೊದಲನೇ ಬಾರಿಗೆ ಪಾಪುವಿನ ಕೇಶವನ್ನು ಈ ದೇವಾಲಯಕ್ಕೆ ನಾವು ಸಮರ್ಪಣೆ ಮಾಡ್ತಾ ಇದ್ದೀವಿ.
केस खडी हांगे मागीर ना न्ही पुरा तितल्या ताका इल्लें समाधान जायत न्हिदत मागीर.
ಪೈಸೆ.
टोकन कितलें मेळ्ळां?
ನಾರೆ ನಾರೆ.
ना ना ना.
ಅದೇ ದೇವ ಮಾರ್ರೆ.
ಚಿಕ್ಕ ವಯಸ್ಸಲ್ಲೇ ಮಾಡ್ತಾರೆ, 5 ತಿಂಗಳು ಮಗು ಇದ್ದಾಗಲೇ ಮಾಡ್ತಾರೆ.
ಝ ಝ ಝ ಝ ಝ.
ಪಾಪ ಬಸ್ಸಾ?
ಒಂದು ಎರಡು ಒಂದು ಒಂದು. ನಾ ನಾ ಯಾ ಯಾ ಯಾ.
ನಾ ಜಾಲ ಜಾಲ ಜಾಲ. Click click click.
ಹಂಗ
ಅಯ್ಯೋ.
ते दाखय दाखय दाखय.
ಸಣ್ಣದಿರುವಾಗ ತೆಗೆಸ್ಕೊಂಡು.
5 ತಿಂಗಳು ಮಗುನ ಒಳಗಡೆ ತೆಗೆಸಿದ್ರೆ
ವರ್ಷದ 2 ತಿಂಗಳಾಯ್ತು.
ಅಷ್ಟು ಗೊತ್ತಾಗಲ್ಲ.
ಹಾ, ಮಂಡು ದಪ್ಪಜ.
ಈಸಿ ಇರ್ತದೆ, ಕೂದಲು ಸ್ಮೂತ್ ಇರ್ತದೆ.
ಹ್ಮ್.
ಯಾರಿದು? ಈ ಚರ್ಚು ಒಂದು 1800ನೇ ಇಸ್ವಿಯಲ್ಲಿ ಸ್ಥಾಪನೆ ಮಾಡಲಾಗಿರೋ ಒಂದು ಚರ್ಚ್ ಆಗಿದೆ. ಈ ಚರ್ಚು ಸುಮಾರು ಪವಾಡಗಳಿಗೆ ಕಾರಣ ಆಗಿರೋದ್ರಿಂದ ಸುಮಾರು ಇಲ್ಲಿ ಜನಗಳು, ಇಲ್ಲಿ ಸ್ಥಳೀಯ ಜನಗಳು ಅಲ್ಲದೆ ಸುಮಾರು ಹೊರ ರಾಜ್ಯಗಳಿಂದನೂ ಕೂಡ ಇಲ್ಲಿ ಜನ ಬಂದು ಈ ಚರ್ಚ್ನ ವಿಸಿಟ್ ಮಾಡ್ತಾರೆ. ಪ್ರತಿ ವರ್ಷದ ಜೂನ್ ತಿಂಗಳಲ್ಲಿ ಈ ದೇವಾಲಯದ ಹಬ್ಬ ಹಾಗೂ ವಾರ್ಷಿಕ ಮಹೋತ್ಸವ ಇರುತ್ತೆ. ಆಗ ಹಲವಾರು ರಾಜ್ಯಗಳಿಂದ ಇಲ್ಲಿ ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಬಂದು ಈ ವಾರ್ಷಿಕ ಮಹೋತ್ಸವವನ್ನು ಆಚರಣೆ ಮಾಡ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೀವು ಯಾವತ್ತಾದರೂ ಫ್ರೀ ಇದ್ದಾಗ ಒಂದು ಸತಿ ಈ ದೇವಾಲಯಕ್ಕೆ ವಿಸಿಟ್ ಕೊಡಿ. ತುಂಬಾ ಅದ್ಭುತವಾಗಿರೋ ಸ್ಥಳ ಆಗಿದೆ.